ನವತೇಜಸ್ ಪುತ್ತೂರು ಸಂಘಟಿಸುವ 7ನೇ ವರ್ಷದ ಹಲಸು ಹಣ್ಣು ಮೇಳ ಜೂನ್ 6ರಿಂದ 8ರ ತನಕ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆಯಲಿದೆ ಎಂದು ಪುತ್ತೂರು ನವತೇಜ ಟ್ರಸ್ಟ್ ಅಧ್ಯಕ್ಷ ಅನಂತ ಪ್ರಸಾದ್ ನೈತಡ್ಕದ ಟ್ರಸ್ಟ್ನ ಸುಹಾಸ್ ಮರಿಕೆ, ವೇಣುಗೋಪಾಲ್ ಎಸ್ಜೆ ಹೇಳಿದ್ದರು. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮುಳಿಯ ಪ್ರಾಪರ್ಟೀಸ್, ದ್ವಾರಕಾ ಕಾರ್ಪೊರೇಷನ್ ಪ್ರೈವೇಟ್ ಲಿಮಿಟೆಡ್, ಕ್ಯಾಂಪೋ ಮಂಗಳೂರು, ಗ್ರಾಮಜನ್ಯ, SRK ladders, Vijaya solar, coconut farmer producer private limited, Pashupati electronics ಹಾಗೂ ರಾಧಸ್ ಸಹಯೋಗದಲ್ಲಿ ಹಲಸು ಮೇಳ ನಡೆಯಲಿದೆ ಎಂದು ತಿಳಿಸಿದರು. ಈಗಾಗಲೇ ಸುಮಾರು 70 ಮಳಿಗೆಗಳಲ್ಲಿ ಮೇಳದ ಅವಕಾಶ ನೀಡಲಾಗಿದೆ.
ಈಗ ಈ ವರ್ಷ ಮೇಳದಲ್ಲಿ ಏನಿದೆ ಅಂತ ಪ್ರತಿ ವರ್ಷ ನಮಗೆ ಕುತೂಹಲ, ಈ ವರ್ಷ ಏನಿದೆ ಅಂತ. ಸೊ ಪ್ರತಿ ವರ್ಷ ಕೂಡ ಹಾಗೆ ನಾವು ವಿಭಿನ್ನವಾದ ಆಲೋಚನೆಯಲ್ಲಿ ಹೊಸ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇನ್ನಷ್ಟು ಇದರ ವ್ಯಾಪ್ತಿಯನ್ನು ಹೇಗೆ ದೊಡ್ಡ ಮಾಡಬಹುದು ಅಂತ ಆಲೋಚನೆ ಮಾಡ್ತಾ ಈ ವರ್ಷ ಒಂದಿಷ್ಟು ಕಾರ್ಯಕ್ರಮಗಳೊಂದಿಗೆ ಮತ್ತು ಈ ವರ್ಷ ಒಂದಿಷ್ಟು ಹೊಸ ಯೋಜನೆಗಳೊಂದಿಗೆ ಬಂದಿದ್ದೇವೆ. ಸೊ ಈ ವರ್ಷ ಮಳಿಗೆಯ ಉದ್ಘಾಟನೆ ಅದು ಜೂನ್ 6ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 10 ಗಂಟೆಗೆ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ಪಂಜಿಗುಡ್ಡೆ ಈಶ್ವರ್ ಭಟ್ರು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಆ ಸಂದರ್ಭದಲ್ಲಿ ಕ್ಯಾಂಪ್ಕೋದ ಡೈರೆಕ್ಟರ್ ಆದಂಥ ರಾಘವೇಂದ್ರ ಭಟ್ ಇದ್ದಾರೆ, ಹಾಗೂ ಕೃಷಿಕರು ಮಣಿಲ ಮಹಾದೇವ ಶಾಸ್ತ್ರಿಗಳು ಕೂಡ ಆ ಸಂದರ್ಭದಲ್ಲಿ ನಮ್ಮ ಜೊತೆ ಇರ್ತಾರೆ. ಮತ್ತೆ ಸಂಜೆ 4 ಗಂಟೆಗೆ ಈ ಮೇಳದ ಅಫಿಷಿಯಲ್ ಸ್ಟೇಜ್ ಇನಾಗ್ರೇಷನ್ ಆಗ್ತದೆ. ಅದಕ್ಕೆ ನಮ್ಮ MLC Kishore Kumar Bottiyadi ಅವರು ಬರ್ತಾರೆ. ಹಾಗೆ ಆ ಸಭೆಯ ನೇತೃತ್ವವನ್ನು ಕ್ಯಾಂಪ್ಕೋ ಅಧ್ಯಕ್ಷರಾದಂಥ ಕಿಶೋರ್ ಕುಮಾರ್ ಕೊಡ್ಗಿಯವರು ನೆರವೇರಿಸಲಿಕ್ಕಿದ್ದಾರೆ. ಹಾಗೆ ಹಲಸಿನ ಅಂತಾರಾಷ್ಟ್ರೀಯ ರಾಯಭಾರಿಯಾದಂಥ ಶ್ರೀ ಪಡ್ರೆ ಅವರು ಆ ದಿನ ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಕೇಶವ ಪ್ರಸಾದ್ ಮುಳಿಯ, ಹಾಗೆ ನಗರಸಭೆಯ ಆಯುಕ್ತರು ಮಧು ಎಸ್ ಮನೋಹರ್ ಅವರು ಕೂಡ ಆ ಸಭೆಯಲ್ಲಿ ಇರಲಿಕ್ಕಿದ್ದಾರೆ. ಈ ಸಭೆಗೆ ರೋಟರಿ ಅಧ್ಯಕ್ಷರು, ಜೆಕಾಮ್ ಚೇರ್ಮನ್ ಹಾಗೆ ನಮ್ಮ ಅಧ್ಯಕ್ಷರು ಆ ಸಭೆಯನ್ನು ಅದರ ಏನು ಆಗುಹೋಗುಗಳನ್ನು ನೋಡಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಆ ದಿವಸ ಇನಾಗ್ರೇಷನ್ ಆದ ಹೊತ್ತಿಗೆ ಒಂದು ವಿನೂತನ ಪ್ರಯತ್ನ, ಹೊಸ ಪ್ರಯತ್ನದಲ್ಲಿ ಹಲಸಿನ ಕವಿಗೋಷ್ಠಿ. ನಮ್ಮಲ್ಲಿ ಸಾಹಿತ್ಯ ಆಸಕ್ತ ಬಂಧುಗಳು ಮತ್ತು ಸಾಹಿತಿಗಳು, ಕವಿಗಳು ನಮ್ಮ ಊರಿನಲ್ಲಿ ಎಷ್ಟೋ ಇದ್ದಾರೆ. ಅವರಿಗೊಂದು ತಲೆಗೆ ಒಂದು ಹೊಸ ಯೋಚನೆಗೋಸ್ಕರ ಮತ್ತು ನಮಗೂ ಕೂಡ ಅದೊಂದು ಹೊಸ ಪ್ರಯತ್ನಕ್ಕೋಸ್ಕರ ಈ ಸರ್ತಿ ನಾವು ಹಲಸಿನ ಕವಿಗೋಷ್ಠಿ ಅಥವಾ ಹಲಸು ಮತ್ತು ಹಣ್ಣುಗಳ ಕವಿಗೋಷ್ಠಿ, ಇದೊಂದು ಹೊಸ ಪರಿಕಲ್ಪನೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದಕ್ಕೆ ನಮ್ಮ ಪುತ್ತೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಶ್ರೀ ಉಮೇಶ್ ನಾಯಕ್ ಅವರು ಅದರ ನೇತೃತ್ವವನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಉಮಾಶಂಕರಿ ಮಲಿಕೆ ಅವರು ಅದರ ಸಂಯೋಜನೆಯನ್ನು ಕೂಡ ಮಾಡಲಿಕ್ಕಿದ್ದಾರೆ.